ಧಾರವಾಡ ಜನಜಾಗೃತಿ ಸಂಘದ ಅಧ್ಯಕ್ಷ ಬಸವರಾಜ ಕೊರವರ ಕೊಲೆಯ ಸಂಚಿನಲ್ಲಿ ಭಾಗಿಯಾದವರನ್ನು ಗುರುತಿಸಿ ಶಿಕ್ಷಿಸುವಂತೆ ಆಗ್ರಹಿಸಿ ಜನಜಾಗೃತಿ ಸಂಘದ ವತಿಯಿಂದ ಮಂಗಳವಾರ ನಗರದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ಹುಟ್ಟು ಹೋರಾಟಗಾರ ಬಸವರಾಜನಿಗೆ.
ಸಮಾಜದಲ್ಲಿನ ಅನ್ಯಾಯ ಅಕ್ರಮಗಳ ವಿರುದ್ಧ ಹೋರಾಡುತ್ತಿರುವ ಕ್ರಿಯಾಶೀಲ ಜನಜಾಗೃತಿ ಸಂಘದ ಅಧ್ಯಕ್ಷ ಬಸವರಾಜ ಕೊರವರ ಕೊಲೆಗೆ ಸಂಚು ನಡೆದಿದೆ ಎನ್ನುವ ವಿಷಯ ತಿಳಿದು ಜನಜಾಗೃತಿ ಸಂಘದ ಸರ್ವ ಸದಸ್ಯರಿಗೆ ಆಶ್ಚರ್ಯ ಮತ್ತು ಆಘಾತವಾಯಿತು. ಸಂಘದ ಸದಸ್ಯರು ಇಲ್ಲಿವರೆಗೆ ಬಸವರಾಜ ಕೊರವರ ಅವರ ಮುಂದಾಳತ್ವದಲ್ಲಿ ಸತ್ಯ ಮತ್ತು ನ್ಯಾಯದ ಪರವಾಗಿ ಪ್ರಾಮಾಣಿಕವಾಗಿ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಪೊಲೀಸ್ ಹಕ್ಕುಗಳು, ಜಲಮಂಡಳಿ ನೌಕರರಿಗೆ ನೌಕರಿ ಕೊಡಿಸುವುದು, ನೆಕ್ಟರ್ ಬೆವರೇಜಸ್ ಕಂಪನಿಯವರು ಅತಿ ಕಡಿಮೆ ಬೆಲೆಗೆ ಮಲಪ್ರಭಾ ಶುದ್ಧೀಕರಿಸಿದ ಕುಡಿಯುವ ನೀರಿನ ಹಂಚಿಕೆ, ಯುವಕರಿಗೆ ನೌಕರಿ ಕೊಡಿಸುವುದಾಗಿ ವಂಚಿಸಿದ ಪ್ರಕರಣ ಸೇರಿದಂತೆ ಹಲವಾರು ಹೋರಾಟಗಳನ್ನು ಮಾಡಿದ್ದು, ಅವುಗಳಲ್ಲಿ ಭಾಗಶಃ ಸಂಬಂಧಿಸಿದವರಿಗೆ ನ್ಯಾಯ ಕೊಡಿಸುವಲ್ಲಿ ಯಶಸ್ವಿ ಕೂಡ ಆಗಿದ್ದೇವೆ. ವಿಶೇಷವಾಗಿ ಕೆಐಡಿಬಿ 2 ಬಾರಿ ಹಣ ಸಂದಾಯ ಮಾಡಿರುವ ಪ್ರಕರಣ ಹಾಗೂ 2016ರಿಂದ ಇಲ್ಲಿಯವರೆಗೆ ಜಿಲ್ಲಾ ಪಂಚಾಯತ ಸದಸ್ಯ ಯೋಗೇಶಗೌಡರ ಕೊಲೆ ಪ್ರಕರಣವನ್ನು ಸಿಬಿಐ ವಿಚಾರಣೆಗೆ ಕೊಡಿಸಿ ಯೋಗೇಶಗೌಡರ ಕುಟುಂಬದ ಪರವಾಗಿ ನಿಂತು ಹೋರಾಟ ಮಾಡುತ್ತಿರುವುದು ಇಡೀ ರಾಜ್ಯದ ಜನತೆಗೆ ತಿಳಿದಿರುವ ವಿಷಯ. ಕೆಐಡಿಬಿ ಪ್ರಕರಣದಲ್ಲಿ ಭಾಗಿಯಾದ ಕೆಲವರನ್ನು ಕೊರವರ ವಿರುದ್ಧ ಎತ್ತಿ ಕಟ್ಟಿ ಕೊಲೆಗೆ ಸಂಚು ರೂಪಿಸಿದ್ದಾರೆ ಎನ್ನುವ ಮಾಹಿತಿ ಇದೆ. ಆದರೆ ಜನಪರ ಹೋರಾಟದಲ್ಲಿರುವ ಶ್ರೀ ಬಸವರಾಜ ಕೊರವರ ಅವರ ಕೊಲೆಗೆ ಸಂಚು ನಡೆಯುತ್ತಿರುವುದು ಇತ್ತೀಚೆಗೆ ಗೊತ್ತಾಗಿದೆ. ಆದ್ದರಿಂದ ಇಂತಹ ಕುತಂತ್ರದಲ್ಲಿರುವ ಸಂಚುಕೋರರನ್ನು ಗುರುತಿಸಿ ಅವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕಿದೆ. ಈ ದಿಸೆಯಲ್ಲಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರು ಹಾಗೂ ಸಂಬಂಧಿಸಿದವರಿಗೆ ಸೂಕ್ತ ನಿರ್ದೇಶನ ನೀಡಬೇಕು. ಈ ಕಾರ್ಯವನ್ನು ತಾವು ಮಾಡುವಿರಿ ಎಂಬ ನಂಬಿಕೆ ನಮಗಿದೆ ಎಂದು ಜಿಲ್ಲಾಧಿಕಾರಿಗಳ ಮೂಲಕ ಸಲ್ಲಿಸಿದ ಮನವಿಯಲ್ಲಿ ಮುಖ್ಯಮಂತ್ರಿಗಳಲ್ಲಿ ವಿನಂತಿಸಿದ್ದಾರೆ.
ರಾಜ್ಯ ಮಾಡೋದು ಬೇಡ, ರಾಮರಾಜ್ಯ ಮಾಡೋನು.
ಅದಕ್ಕ ನಾವ್ ಯಾಕಪ್ಪ ಅಂತಂದ್ರ ದಯಮಾಡಿ ಅವರು ಜಾತಿ ಭೇದ ಭಾವ ರಾಜಕಾರಣಿ ಅದು ಇದು ಅಂತ ಅದನ್ನು ಅವರ ಭಾವನೆಗಳ ಹಂತೆಗಿಟ್ಕೊಂಡ ಈ ಹೋರಾಟಗಾರಕ್ಕೆ ಯಾವ ಕೈ ಹಾಕಿಲ್ಲ. ಆಮೇಲೆ ಯಾವ ವಿಧೇಯ ವೇತನ ಬಂದಾದ್ರೆ ಚಲಾವಣೆ ಮಾಡ್ತಾರೆ, ಆಮೇಲೆ ರಜಾಪಿ ಪಗಾರಗಳಾದ್ರೆ ಅವನು ಚಲಾವಣೆ ಮಾಡ್ತಾರೆ. ಅವು ಯಾವ ಕಾಲೇಜ್ಗಳು ಅವು ಇವು ಏನಾರು ತೊಂದ್ರೆ ಬಂದ್ರೆ ಅವ್ನು ನಿಭಾಯಿಸ್ತಾರ. ಆಮೇಲೆ ಈ ಮಟ್ಟಕ್ಕೆ ಅವ್ರ ಗಮನಕ್ಕೆ ತಂದ್ರೆ ಎಲ್ಲ ಸರಿ ಮಾಡ್ತಾರ. ಅದಕ್ಕೆ ಅಣ್ಣಾರು ಚಲೋ ಅದಾರ, ಅವ್ರಿಗೆ ಯಾರೋ ಬೆದರಿಕೆ ಹಾಕ್ಯಾರಂತ. ಆ ನಂತರ ಅವ್ರು ಬೆದರಿಕೆ ಹಾಕ್ಬೇಕಾಕ್ಯಾರ, ಏನ್ ಕಾರಣ? ಇಂಥವ್ರು ಮುಗ್ಸಿರ ಇಲ್ಲೇ ರಾವಣ ರಾಜ ಉದ್ಭವ ಮಾಡಾಕತ್ತಾರು.
ಹೋರಾಟ ಮಾಡಿಲ್ಲ. ಅವ್ರ ವೈಯಕ್ತಿಕ ಹೋರಾಟ ಮಾಡುವಂತ ಅವಶ್ಯಕತೆನೂ ಇಲ್ಲ. ಯಾರಿಗೆ ಅಂದಂತ ಗಣಮಗನೇ ಅಲ್ಲ, ಹುಲಿ ಅದು. ಹುಲಿ ಯಾವನಿಗೆ ಅಂಜಂಗಿಲ್ಲ ಅದು. ಇಂಥವ್ರು ಕೊಲೆ ಮಾಡ್ತೀರಿ, ಅದು ಮಾಡ್ತೀರಿ, ಇದು ಮಾಡ್ತೀರಿ, ಬೇಕಾದ್ ಮಾಡ್ರಿ, ಯಾವನೇನು ಮಾಡಕ್ಕಾಗಲ್ಲ, ಯಾವನೇನು ಇವತ್ತು ಕಿಡಿಯಕ್ಕಾಗಿಲ್ಲ ಅವ್ರದ್ದು. ಅಂತ ಹುಲಿ ಬಸಣ್ಣ ಅದು ಯಾವತ್ತು ಅಂಜಂಗಿಲ್ಲ, ಅಂಜ ಪ್ರಶ್ನೆ ಇಲ್ಲ. ಅದ್ರ ಜೊತೆಗೆ ನಾವೆಲ್ಲ ಶಕ್ತಿ ಅದ, ಈ ತಾಯಂದ್ರ ಶಕ್ತಿ ಅದ, ಈ ತಂದೆಂದ್ರ ಆಶೀರ್ವಾದ ಅದ, ಅಕ್ಕ ತಂಗಿಯರ ಆಶೀರ್ವಾದ ಅದ. ಯಾವುದೇ ರೀತಿ ಅವ್ರು ದುಡ್ಡು ಗಳಿಸಿಲ್ಲ, ದುಡ್ಡು ಗಳಿಸಿಲ್ಲ. ಇವತ್ತಿಗೂ ಅವೆಪ್ಪ ಬಾಡಿಗೆ ಮನೆಗೆ ಅದಾನ, 10,000 ರೂಪಾಯಿ ಬಾಡಿಗೆ ಮನೆಗೆ ಅದ್ರ ದುಡ್ಡು ಮಾಡಂಗಿತ್ತಂದ್ರೆ ಹೋರಾಟ ಮಾಡೋಕ್ಕಾಗಲ್ಲ. ದುಡ್ಡು ಮಾಡ್ಬೇಕಾದ್ರೆ ನಿಮ್ಗಂತರ ಅನ್ಯಾಯ ಐತಿ ವಿರೋಧಿಸ್ಬೇಕಾದ್ರೆ ನಾವು ದುಡ್ಡು ಕೊಟ್ರೆ ನಾವು ಹೋರಾಟ ಸುಮ್ಮನೆ ಕೊಡ್ಬೇಕು. ಹಂಗಾಗಿ ಅವ್ರು ದುಡ್ಡು ಮಾಡಿಲ್ಲ, ಜನನ ಮಾಡ್ಯಾರ ಅವರು. ನಿಮ್ಮಂತ ತಾಯಂದ್ರ ಆಶೀರ್ವಾದ ಪಡ್ಕೊಂಡಾರ, ನಮ್ಮೆಲ್ಲ ಸ್ನೇಹಿತರಂತ ಸ್ನೇಹಿತರು ಇಟ್ಕೊಂಡಾರ. ಅಂತವ್ರಿಗೆ ಅನ್ಯಾಯ ಆಗ್ಬಾರ್ದು. ನನಗೆ ಒಂದು ನೋವು ಏನಿದೆ ಅಂತಂದ್ರ, ಇವತ್ತಿಗೆ ಅವ್ರು ಹೋರಾಟ ಮಾಡಿದ್ದು ಯೋಗೇಶ್ ಗೌಡ್ರ ಕೊಲೆ ಪ್ರಕರಣ. ಮೊದಲನೇದಾಗಿ ಜನಜಾಗೃತಿ ಸಂಘ ಹುಟ್ಟಾಕಿದ್ದು ಯೋಗೇಶ್ ಗೌಡ್ರ ಕೊಲೆ ಪ್ರಕರಣ. ಮುಚ್ಚಾಕಿದಂತ ಕೇಸನ್ನು ಇವತ್ತು CBI ಕೊಟ್ಟು ಯಾರ್ಯಾರು ಏನೇನ್ ತಪ್ಪು ಮಾಡ್ರಿ ಎಲ್ಲ ಕೋರ್ಟ್ನಾಗ ಅದ, ಯಾರ್ಯಾರು ಏನೇನ್ ಶಿಕ್ಷೆ ಆಗ್ಬೇಕು ಆಗುತ್ತೆ ಅದು ಮಾಡಿಸ್ತಾರೆ ಬಸಣ್ಣವ್ರು ಕೋರ್ಟ್ನಿಂದ, ಹಾಗೆ ಆಗುತ್ತೆ ಅದು, ಡೌಟ್ ಇಲ್ಲ. ಅದಾದ ನಂತರ ಬಹುಕೋಟಿ ಹಗರಣ 120 ಕೋಟಿ ರೂಪಾಯಿ KDB ಹಗರಣ ಆಯ್ತು. ಅಂದ್ರೆ ಇಂಡಸ್ಟ್ರಿ ನಿಮ್ಮಂತ ಜಾಗಗಳು ಸರ್ಕಾರಕ್ಕೆ ಮಾರಿ ಆ ಒಂದೇ ಜಾಗಕ್ಕೆ ಡಬಲ್ ದುಡ್ಡು ಅಂತ ಕೆಲಸ ಕಳ್ಳರು ಮಾಡಿದ್ರು. ಡಕಾಯಿತರೆಲ್ಲ ಕೂಡ ಅಧಿಕಾರಿ ಎಲ್ಲ ಸೇರಿ ಅದನ್ನು ಲೂಟಿ ಮಾಡೋದನ್ನ ತಡೆಗಟ್ಟಿದ್ರು. ಅದು 100 ಕೋಟಿ ರೂಪಾಯಿ ಸರ್ಕಾರಕ್ಕೆ ಅನ್ಯಾಯ ಮಾಡ್ರಂತೆ ಅಂತ ಹೇಳಿದರು ಬಸವರಾಜ್ ಕೊರವಾರ ಅವರು. ಯಾವ ನನ್ನ ಮಗನ ಗಂಡಸು ಧಾರವಾಡ ದನಿ ಎತ್ತಿಲ್ಲ, ದನಿ ಎತ್ತಿಗೆ ಸಂತರ ಶಿಕ್ಷೆ ಕೊಡೋ ಕೆಲಸ ಮಾಡಕತ್ತಾರ. ಅದು ಕೂಡ ಈಗ ಕೋರ್ಟ್ ಕಟ್ಕಡೆ ಯಾರಿಗೆ ಶಿಕ್ಷೆ ಆಗ್ಬೇಕು ಆಗಾಗುತ್ತ. ಅದಾದ ನಂತರ ಕಲಘಟ್ಟಿಗೆ 40 ಎಕರೆ ಭೂಮಿ ಜಂಗಲ್ ಕಟಾವು ಮಾಡಿದ್ರು. ನಮ್ಮ ಆಸ್ತಿ ಅಂತ ಹೇಳಗತ್ತಿ ಯಾವುದೇ ಪರ್ಮಿಷನ್ 40 ಎಕರೆ ಭೂಮಿನ ಮರಗಳು ಕಡ್ದಾಕಿದ್ರು. ಮರಗಳು ಕಡ್ದಾಕಿದ್ರು ನಮಗೇನ ಆಗಂಗಿಲ್ಲ, ಯಾಕೆ ಮಾಡ್ರ ಅಂತ ಅನ್ಬೋದು. ತಾಯಿ ಇವತ್ತು ಧಾರವಾಡದಾಗ ಸಂಪತ್ತಾಗಿ ಮಳೆ ಆತಂದ್ರ ಅದು ಕಾರಣನೇ ಮರಗಳು. ನಮ್ಮ ರಾಯಚೂರು ಭಾಗದಾಗ, ಯಾದಗಿರಿ ಭಾಗದಾಗ ಬರ್ರಿ, ನಮಗೆ ಮಳೆ ಬರೋದೇ ಒಂದ್ ತಿಂಗಳಿಲ್ಲ 15 ದಿವಸ ಲಾಸ್ಟ್. ಹಬ್ಬ ಬಂದು ಹಿಂಗಾರು ಒಂದ್ 10 ದಿನ ಬರ್ಬೋದು. ಧಾರವಾಡಕ್ಕೆ ಸಂಪ ಐತಿ, ಇಷ್ಟೆಲ್ಲ ಮಳೆ ಬೆಳೆ ಆಗುತ್ತೆ ಅಂತ ಗಿಡನೇ ಕಾರಣ ಅಂತ ಆ ಗಿಡ ಕಡದವ್ರ ವಿರುದ್ಧ ಹೋರಾಟ ಮಾಡಿದ್ರು, ಅದು ಕೂಡ ಕೇಸ್ ನಡಕತ್ತದ. ನಿಮ್ ಜಲಮಂಡಳಿ, ನಿಮ್ ಅಣ್ಣ ತಮ್ಮಂದ್ರ ಅಕ್ಕ ತಂಗಿ ಯಾರು ಜಲಮಂಡಳಿ ಕೆಲಸ ಮಾಡ್ತಾರೆ ಅವ್ರನ್ನು ಅವ್ರ ತಿಂಗಳು ಅವ್ರ ಸಲ ಒಂದ್ ತಿಂಗಳು ಉಪವಾಸ ಸತ್ಯಾಗ್ರಹ ಮಾಡಿದ್ರು ಕಾರ್ಪೊರೇಷನ್ ಅಲ್ಲಿ. ಅದು ಕೂಡ ಅವ್ರ ನ್ಯಾಯ ಸಿಕ್ತು. 250 ಮಂದಿ ಇವತ್ತು LIT company ವತಿಯಿಂದ ಜಲಮಂಡಲ ಕೆಲಸ ಮಾಡಕತ್ತಾರ.
ಸ್ಟೂಡೆಂಟ್ ಸಮಸ್ಯೆ ಬಂದ್ರು ಮತ್ತೆ ನಾಳೆ ಬರ್ತೇವೆ ಮೇಡಮ್.
ಅಂದ್ರೆ ಈಗ ಸ್ಕ್ಯಾಮ್ ಆದಾಗ ರೀ, ಹೊಳ್ಳಿ ವಾಟರ್ ಬೋರ್ಡಿನ ಸಮಸ್ಯೆ ಆದಾಗ, ಭಾಳ ಸಮಸ್ಯೆ ಆದಾಗ ಎಲ್ಲ ಅವ್ರ ಬೆನ್ನಿಗೆ ನಿಂತಾರೆ.
ಬಸವಣ್ಣವ್ರ ಸಮಸ್ಯೆ ಅದು. ಎಲ್ಲ ಅವರೇ ಮಾಡಿದ್ ಮೇಡಮ್.
ಹಿಂಗಾಗಿ ಎಲ್ಲರೂ.
ಹೇಳ್ರಿ ಮೇಡಮ್.
ತಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು, Karnataka ಸರ್ಕಾರ, ಬೆಂಗಳೂರು ಇವರಿಗೆ ತಲುಪಿಸುತ್ತೇನೆ ಅಂತ ಈ ಮೂಲಕ ತಮಗೆ ತಿಳಿಸ್ತೇನೆ.
ಮುಖಂಡ ಗುರುನಾಥಗೌಡ ಗೌಡರ, ಸಂಘದ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಶೆಟ್ಟಿ, ಸಲೀಂ ಶೇಖ್, ನಾಗರಾಜ ಚಲವಾದಿ, ಭೀಮಶಿ, ಪ್ರಕಾಶ ರಾಠೋಡ, ಮಲ್ಲೇಶ ಅಂಬಿಗೇರ, ನವೀನ ಪ್ಯಾಟಿ, ಕುಮಾರ ಅಗಸಿಮನಿ ಮತ್ತು ಮಹಿಳೆಯರು ಸೇರಿದಂತೆ ಬಸವರಾಜ್ ಹೆಬ್ಬಳ್ಳಿ, ನಾಗರಾಜ್ ಕೋನಪ್ಪನವರ್, ಭೀಮಣ್ಣ ಭಂಡಾರಿ, ಮಂಜು ಶಿವಳ್ಳಿ ಅನೇಕರು ಪ್ರತಿಭಟನೆಯಲ್ಲಿದ್ದರು.